ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕತೆಗಳನ್ನು ಮಕ್ಕಳಿಗೆ ಹೇಳಬೇಕು, ಮೊಮ್ಮಕ್ಕಳಿಗೆ ಹೇಳಬೇಕು. ಮೊಬೈಲ್ ಕೊಟ್ಟು ಅವರನ್ನು ಹಾಳು ಮಾಡಬಾರ್ದು. ಒಂದು ಊರಿನಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಒಬ್ಬ ಮಗ ಇದ್ದ. ಆ ಮಗನಿಗೆ ಎಲ್ಲ ವಿದ್ಯೆಗಳು ಬರ್ತಿತ್ತು, ಶಸ್ತ್ರಾಸ್ತ್ರಗಳು ಬರ್ತಿದ್ದು, ಬಿಲ್ಲು ಬಾಣಗಳು ಯಾವ ರೀತಿ ಹೊಡಿಬೇಕು ಅನ್ನೋದು ಬರ್ತಿತ್ತು. 20ರಿಂದ 25 ವರ್ಷದ ಒಳಗಿನ ಈ ಯುವಕ ಮಸ್ತಿಯಿಂದ ಇದ್ದ, ಅಂದ್ರೆ ತಾಕತ್ವಂತಿದ್ದ. ನನಗೆ ಯಾರ ಸಹಾಯವೂ ಅಗತ್ಯ ಇಲ್ಲ ಅಂತ ಹೇಳ್ತಿದ್ದ. ಒಮ್ಮೆ ಕಾಡಿಗೆ ಬೇಟೆಗೆ ಹೋಗ್ಲಿಕ್ಕೂ ತಯಾರಾದ. ತಂದೆಗೆ ಹೇಳ್ತಾನೆ, ನಾನು ಬೇಟೆಗೆ ಹೋಗ್ತಾ ಇದ್ದೇನೆ ಅಂತೆ. ತಂದೆ ಹೇಳ್ತಾನೆ, ಇನ್ನೊಬ್ಬರನ್ನ ಯಾರಾದರೂ ಕರೆದುಕೊಂಡು ಹೋಗು ಅಂತ. ಇಲ್ಲ, ನಾನೊಬ್ಬನೇ ಸಾಕು, ನನಗೆ ಶಕ್ತಿ ಇದೆ, ಯುಕ್ತಿ ಇದೆ, ಬಲ ಇದೆ, ಮೈಯಲ್ಲಿ ತಾಕತ್ತಿದೆ ಅಂತ ಹೇಳ್ತಿದ್ದ. ಹಾಗೆ ಆ ಕಾಡಿನಲ್ಲಿ ಹೋಗ್ತಾ ಇರ್ತಾನೆ. ಒಂದು ಮರದ ಕೆಳಗೆ ಕುಳಿತುಕೊಳ್ತಾನೆ. ಆಯಾಸಾಗಿ ಒಂದು ಮರದ ಕೆಳಗೆ ಕುಳಿತುಕೊಳ್ತಾನೆ. ಆವಾಗ ಒಂದು ಹುಲಿ ಬರ್ತದೆ. ಹುಲಿ ಬಂದಾಗ ಆಯ್ತಾ ಗಡಗಡ ನಡಗಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಏನು ಮಾಡೋದು, ದೊಡ್ಡ ಹುಲಿ ಅದು, ಇದನ್ನು ಬೇಟೆ ಆಡಲಿಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ ಬರ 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 ಮರ ಏರ್ತಾನೆ. ಈ ಹುಲಿ ಆ ಮರದ ಕೆಳಗೆ ಬಂದ ಕುಳಿತುಕೊಳ್ತದೆ. ಯಾವಾಗ ಇಳಿತಿ ಇಳಿ, ನಿನ್ನ ನಾನು ಬಿಡೋದಿಲ್ಲ ಅಂತ ಹೇಳ್ತಾನೆ. ಆವಾಗ ಸ್ವಲ್ಪ ಮೇಲೆ ಮೇಲೆ ಏರ್ತಿರ್ತಾನೆ. ಅಲ್ಲಿ ಮೇಲೊಂದು ಕರಡಿ ಕೂತಿರ್ತದೆ. ಆ ಕರಡಿ ಈತನನ್ನು ನೋಡ್ತದೆ. ಈತ ಆ ಕರಡಿಯನ್ನು ನೋಡಿ ಗಡಗಡ ಅಂತ ಮಾತು ನಡಗುತ್ತಾನೆ. ಇನ್ನು ಪ್ರಾಣ ಹೋಯಿತು ಅಂತ ಭಾವಿಸ್ತಾನೆ. ಆಗ ಕರಡಿ ಹೇಳ್ತೈತೆ, ನೀನೇನು ಅಂಜಬೇಡ, ಯಾರು ನನ್ನ ಈ ಮರದ ಅತಿಥಿಯಾಗಿ ಬರ್ತಾರೆ ಅವರನ್ನು ಸಂರಕ್ಷಣೆ ಮಾಡೋದು ನನ್ನ ಕರ್ತವ್ಯ ಅಂತೇಳಿ ಆ ಕರಡಿ ಹೇಳ್ತದೆ. ಆವಾಗ ಸ್ವಲ್ಪ ಧೈರ್ಯ ಬಂದಂತಾಗ್ತದೆ. ಆಗ ಅದು ಹೇಳ್ತೈತೆ, ನಾನು ನನ್ನನ್ನು ನಂಬಿ ಬಂದವ್ರು ನಾನು ಯಾವಾಗಲೂ ತಿಂದಿಲ್ಲ, ಇದು ನನ್ನ ಇತಿಹಾಸ ಇದೆ ಅಂತ ಕರಡಿ ಹೇಳ್ತದೆ. ಆವಾಗ ಸ್ವಲ್ಪ ಧೈರ್ಯ ಬರ್ತದೆ. ನಂತರ ಕೆಳಗೇನು ಹುಲಿ ಇದೆ, ಅದು ಹೋದ ನಂತರ ನೀನು ಹೊರಟು ಹೋಗು ಅಂತೇಳಿ ಹೇಳ್ತಾನೆ. ಆಗ ಈ ಹುಲಿ ಹಾಗೆ ಕುಳಿತುಕೊಳ್ತದೆ. ನಂತರ ರಾತ್ರಿ ಆಗ್ತದೆ. ರಾತ್ರಿ ಆದ ನಂತರ ಕರಡಿ ಹೇಳ್ತದೆ, ನಾನಿನ್ನ ಮಲ್ಕೋತೇನೆ, ನೀನು ಜಾಗ್ರತೆಯಿಂದ ಇರು, ಯಾಕಂದರೆ ಯಾವಾಗ ಬೇಕಾದಾಗ ನೀನು ಬೀಳ್ಬೋದು, ಆದರೆ ನನಗೆ ದೇವರ ಅಂಥ ಶಕ್ತಿ ಕೊಟ್ಟಿದ್ದಾನೆ, ನಾನು ಕೈಯಿಂದ ಹಿಡಿದು ಮಲಗುವಂಥ ಶಕ್ತಿ ನನಗೆ ಕೊಟ್ಟಿದ್ದಾನೆ, ನಿನಗೆ ಮಾತ್ರ ಕೊಟ್ಟಿಲ್ಲ, ನೀನು ಜಾಗ್ರತೆಯಿಂದ ಇರು ಅಂಥೇಳಿ ಅದು ಮಲಗ್ತದೆ. ಆವಾಗ ಆ ಮಲಗಿದ ವಿಷಯ ಈ ಹುಲಿಗೆ ಗೊತ್ತಾಗ್ತದೆ. ಹುಲಿ ಹೇಳ್ತೈತೆ, ಇದು ನಿನ್ನ ಕರಡಿ ಏನು ಹೇಳ್ತದೆ, ಅದು ನಾಟಕ ಮಾಡ್ತಾಯಿದೆ, ಇದು ಸುಮ್ಮನೆ ನೀ ಮಲಗಿದ ನಂತರ ಅದು ನಿನ್ನನ್ನು ತಿನ್ಬೇಕಂತ ಆ ರೀತಿ ನಾಟಕ ಮಾಡ್ತದೆ. ಹಾಗಾದ್ರೆ ನೀ ಬಚಾವಾಗಬೇಕಾದ್ರೆ ಆ ಕರಡಿನ ಕೆಳಗೆ ನೂಕಿ ಬಿಡು ಅಂತ ಹೇಳ್ತದೆ. ಆವಾಗ ಇವನಿಗೆ ಸ್ವಲ್ಪ ನಂಬಿಕೆ ಬರ್ತದೆ. ನೂಕಿ ಬಿಡು ನಿನ್ನ, ಅದನ್ನು ನಾನು ತಿಂತೇನೆ, ನಿನ್ನನ್ನು ಬಿಟ್ಟು ಬಿಡ್ತೇನೆ ಅಂಥೇಳಿ. ಆವಾಗ ಈ ನಂಬಿಕೆ ದ್ರೋಹಿ ಮನುಷ್ಯ ಆ ಕರಡಿಯ ಹತ್ತಿರ ಹೋಗ್ತಾನೆ. ದೊಡ್ಡ ಬಲಿಷ್ಠ ಕರಡಿ, ಅದಕ್ಕೆ ಗೊತ್ತಾಗ್ತದೆ. ಆವಾಗ ಎಚ್ಚೆತ್ತುಕೊಂಡು ಹೇಳ್ತದೆ, ಎಂಥ ದ್ರೋಹಿ ನೀನು, ನಿನ್ನನ್ನು ಉಳಿಸಲಿಕ್ಕೆ ನಾನು ಸತತವಾದಂಥ ಪ್ರಯತ್ನವನ್ನು ಮಾಡಿದೆ, ಆದರೆ ನೀನು ನಂಬಿಕೆ ದ್ರೋಹ ಮಾಡಿಬಿಟ್ಟಲ್ಲ, ಎಂಥ ಜನ್ಮ ನಿನ್ನದು ಅಂತೇಳಿ ಹೇಳ್ತದೆ. ಆವಾಗ ಹುಲಿ ಹೇಳ್ತದೆ, ನೋಡು, ಇಂಥ ಮನುಷ್ಯನಿಗೆ ನೀನು ಆಶ್ರಯ ಕೊಡ್ತೀಯಲ್ಲ, ನಿನಗೇನಾದರೂ ಬುದ್ಧಿ ಬೇಡವೇ ಅಂತ ಕೇಳ್ತದೆ. ಈ ಕಥೆಯ ತಾತ್ಪರ್ಯ ಏನಂತಂದರೆ, ಮನುಷ್ಯ ಸ್ವಾರ್ಥಿ ಇದ್ದಾನೆ, ನಂಬಿಕೆ ದ್ರೋಹಿ ಇದ್ದಾನೆ. ಇಂಥ ಅನೇಕ ಕಥೆಗಳನ್ನು ನಾವು ಇತಿಹಾಸದಲ್ಲಿ, ಪುರಾಣದಲ್ಲಿ ನೋಡಬಹುದು. ಒಂದು ನಾಯಿಗೆ ನೀವು ಒಂದು ಬಿಸ್ಕೆಟ್ ಹಾಕಿದರೆ ಇಡೀ ದಿನ ನಿಮ್ಮ ಸುತ್ತ ತಿರುಗಾಡುವಂಥ ಒಂದು ಪ್ರಾಣಿ ಇದೆ. ಹೀಗೆ ಪ್ರಾಣಿ ಪಕ್ಷಿಗಳು ತಮ್ಮಷ್ಟಕ್ಕೆ ತಾವೇ ಇರ್ತಾರೆ. ಆದರೆ ಮನುಷ್ಯ ಮಾತ್ರ ಅವುಗಳನ್ನು ಕೊಲ್ಲಿಕ್ಕೆ ಅಥವಾ ಸೊಂಚು ಹಾಕಿ ಮುಗಿಸಲಿಕ್ಕೆ ಪ್ರಯತ್ನವನ್ನು ಆಗಾಗ ಪಡ್ತಿರ್ತಾನೆ. ಇಂಥ ಕತೆ ಹೇಳೋದ್ರಿಂದ ಮಕ್ಕಳಿಗೆ ನಂಬಿಕೆ ಬರ್ತದೆ. ಅಂದರೆ ಎಲ್ಲಿ ಹೋಗ್ತಲ್ಲಿ ಅಲ್ಲಿ ನಾವು ನಂಬಿಕೆಯನ್ನು ಉಳಿಸ್ಕೋಬೇಕು. ಎಲ್ಲ ಹೋದರೂ ಚಿಂತೆ ಇಲ್ಲ, ಅದರ ನಂಬಿಕೆ ಏನಿದೆ ಅದು ಭಾಳ ಮಹತ್ವದ್ದು. ಇದೇ ಈ ಕಥೆಯ ಮುಖ್ಯ ಉದ್ದೇಶ. ನಾಳೆ ಮತ್ತೊಂದು ತಮ್ಮನ್ನು ಭೇಟಾಗ್ತವೆ. ಅಲ್ಲಿವರೆಗೆ ಎಲ್ಲ ಶುಭವಾಗಲಿ. ನಮಸ್ಕಾರ.